ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel ಗೃಹಿಣಿ ಲೋಕ. ದಯವಿಟ್ಟು ವೀಡಿಯೋಸ್ಗಳನ್ನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ನೆಕ್ಸ್ಟ್ ವೀಡಿಯೋಸ್ಗಾಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇವತ್ತು ಈ ವಿಡಿಯೋದಲ್ಲಿ ನಾನು ಸಿಕ್ಸ್ ಮಂತ್ಸಿಂದ ಯಾವುದೇ ವಿಡಿಯೋಸ್ ಹಾಕಿಲ್ಲ ಅಂದರೂ ಅತಿ ಹೆಚ್ಚು ಕಮೆಂಟ್ಗಳನ್ನ ರಿಸೀವ್ ಮಾಡ್ತಾ ಇರೋದು ಮಾಡ್ತಾ ಇದ್ದಿದ್ದು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಬಗ್ಗೆ, ಅಂದರೆ ಅಲ್ಲಿ ನಡೆಯುವಂಥ ashleshabali ಪೂಜೆ ಬಗ್ಗೆ, ಮತ್ತು ಅಲ್ಲಿ ಸಿಗುವಂಥ ಒಂದು ಆಶ್ಲೇಷ ಬಲಿಯಲ್ಲಿ ಪೂಜೆಯಲ್ಲಿ ಸಿಗುವಂಥ ಒಂದು ಮರದ ತುಂಡನ್ನು ಏನು ಮಾಡಬೇಕು, ಜೊತೆಗೆ ಅಲ್ಲಿ ಸಿಗುವಂಥ ಹುತ್ತದ ಪುಡಿಯನ್ನು ಏನು ಮಾಡಬೇಕು, ಈ ರೀತಿಯಾದ ಕಮೆಂಟ್ಸ್ಗಳು ಹೆಚ್ಚಾಗಿ ಬರ್ತಾಯಿತ್ತು. ಸೊ ಹಾಗಾಗಿ ನಾನು ಅಂದ್ಕೊಂಡೆ ಇವಾಗ ಕುಕ್ಕೆ ಸುಬ್ರಹ್ಮಣ್ಯದ ಸಂಬಂಧಪಟ್ಟಂಥ ಎಷ್ಟು ನನಗೆ ಮಾಹಿತಿ ಗೊತ್ತಿದೆಯೋ ಅಷ್ಟನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಯಾಕಂದರೆ ಎಷ್ಟೋ ಜನಕ್ಕೆ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದಾಗ ಯಾವ ರೀತಿ ಅಲ್ಲಿ ಒಂದು ಪೂಜೆನ ನಾವು ಮಾಡಿ ಬರಬೇಕು, ಅಥವಾ ಒಂದು ಕಡೆ ಹೋದ್ಮೇಲೆ ಇನ್ನೊಂದು ರೀತಿ ಇನ್ನೊಂದು ದೇವಸ್ಥಾನ ಇದೆ ಅದನ್ನು ಹೋಗಿ ಬರಬೇಕಾ ಬೇಡವಾ, ಅಥವಾ ಕೆಲವೊಂದು ಪ್ರೊಸೀಜರ್ಗಳು ಗೊತ್ತಿರೋದಿಲ್ಲ. ಆದರೆ ತುಂಬ ತುಂಬ ವಿಶೇಷವಾದ ಪವರ್ಫುಲ್ ದೇವಸ್ಥಾನಗಳಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ಕೂಡ ಒಂದು. ಜೊತೆಗೆ ಇಲ್ಲಿ ಒಂದು ಇನ್ನೊಂದು ವಿಶೇಷ ದೇವರಿದೆ ಕುಕ್ಕೆ ಸುಬ್ರಹ್ಮಣ್ಯ ದ ದೇವಸ್ಥಾನದ ಹತ್ತಿರನೇ. ಅಲ್ಲಿಗೆ ಹೋದವರು ಇಲ್ಲಿಗೆ ಹೋಗೇ ಬರಬೇಕು ಅನ್ನೋ ಒಂದು ವಾಡಿಕೆ ಇದೆ. ಸೊ ಹಾಗಾಗಿ ದಯವಿಟ್ಟು ಈ ಒಂದು ವಿಡಿಯೋನ ಕೊನೆಯವರೆಗೂ ನೋಡಿ, ಸಣ್ಣ ಸಣ್ಣ ಮಾಹಿತಿನೂ ಬಿಡಬೇಡಿ, ದಯವಿಟ್ಟು ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. ಮೊದಲಿಗೆ ಎಷ್ಟೋ ಜನಗಳಿಗೆ ಒಂದು ಕನ್ಫ್ಯೂಷನ್ ಇದೆ, ಧರ್ಮಸ್ಥಳಕ್ಕೆ ಹೋಗಿ ಕುಕ್ಕೆಗೆ ಹೋಗ್ಬೇಕಾ, ಕುಕ್ಕೆಗೆ ಹೋಗಿ ಧರ್ಮಸ್ಥಳಕ್ಕೆ ಹೋಗ್ಬೇಕಾ ಅಂದರೆ. ಯಾಕಂದರೆ ಎಷ್ಟೋ ಜನ ಹೇಳ್ತಾರೆ ಇಲ್ಲೋಗಿ ಅಲ್ಲೋಗ್ಬಾರ್ದು, ಅಲ್ಲೋಗಿ ಇಲ್ಲೋಗ್ಬಾರ್ದು. ಹಾಗಾದರೆ ಎಲ್ಲಿಗೆ ಫಸ್ಟ್ ಹೋಗಬೇಕು ಅನ್ನೋದಾದರೆ ಯೂಶ್ವಲಿ ನಾವು ಫಸ್ಟು ಧರ್ಮಸ್ಥಳಕ್ಕೆ ಹೋಗಬೇಕು. ಯಾಕಂದರೆ ಧರ್ಮಸ್ಥಳಕ್ಕೆ ಹೋಗಿದ್ದು ಬಂದು ನಂತರ ಕುಕ್ಕೆಗೆ ಬಂದು ಕುಕ್ಕೆಯಿಂದ ಡೈರೆಕ್ಟ್ ಮನೆಗೆ ಹೋಗಬೇಕು ಅನ್ನೋ ಪದ್ಧತಿ ಇದೆ. ಏಂತಿಗೆ ಇದು ವಾಡಿಕೆ ಬಂತು ಅಂತ ನಿಜ ಗೊತ್ತಿಲ್ಲ, ಬಟ್ ನಾನು ಅಲ್ಲಿ ಆ ದೇವಸ್ಥಾನದ ಹತ್ರನೇ ತಿಳಿದವ್ರ ಹತ್ರ ತಿಳ್ಕೊಂಡು ಮಾಹಿತಿ ಪ್ರಕಾರ ಧರ್ಮಸ್ಥಳಕ್ಕೆ ಹೋದ್ಮೇಲೆ ಕುಕ್ಕೆಗೆ ಬಂದು ಕುಕ್ಕೆಯಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ಸೀದಾ ಮನೆಗೆ ಹೋಗ್ಬೇಕಂತ, ಅಲ್ಲಿಂದ ಬೇರೆ ಯಾವುದೇ ದೇವಸ್ಥಾನಗಳಿಗೆ ಭೇಟಿ ಕೊಡೋ ಆಗಿಲ್ಲ ಅಂತ ಹೇಳ್ತಾರೆ. ಸೊ ಯಾರೆಲ್ಲ ಈ ಒಂದು ಧರ್ಮಸ್ಥಳ ಕುಕ್ಕೆ ಸುಬ್ರಹ್ಮಣ್ಯ ಕಡೆ ನೀವು ಪ್ಲ್ಯಾನ್ ಮಾಡ್ತೀರಾ ಅವರಿಗೆ ನಾನು ಒಂದು ಸಜೆಷನ್ ಕೊಡೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ನೀವು ಬೆಂಗಳೂರಿಂದ ಆಗಲಿ ಬೇರೆ ಕಡೆಯಿಂದ ಬರೋರಾದ್ರೂ ಈ ಒಂದು ಧರ್ಮಸ್ಥಳಕ್ಕೆ ಹೋಗಬೇಕಾದ್ರೆ ಒಂದು ಕ್ರಾಸ್ ಬರುತ್ತೆ, ಅದ್ರದ್ದು ಊರ ಹೆಸರು ನನಗೆ ಅಷ್ಟು ನೆನಪಿಲ್ಲ, ಬಟ್ ಆದರೆ ಧರ್ಮಸ್ಥಳ ಇನ್ನೊಂದು ಏಯ್ಟೀನ್ ಟು ಟ್ವೆಂಟಿ ಕಿಲೋಮೀಟರ್ ಇದೆ ಅನ್ನೋ ಮುಂಚೆಗೆ ನಿಮಗೆ ಸೌತಡ್ಕ ಗಣಪತಿ ಬರುತ್ತೆ. ಈಗ ಇತ್ತೀಚೆಗೆ ಎಲ್ಲರೂ ಅದನ್ನು ಅಬ್ಸರ್ವ್ ಮಾಡಿದ್ದಾರೆ, ಅಂದರೆ ಕೆಲವೊಂದು ವೀಡಿಯೋಸ್ಗಳಿಂದನೇ ಅದು ಹೆಲ್ಪ್ ಆಗಿದೆ. ಸೊ ಹಾಗಾಗಿ ನೀವು ಮನೆ ಬಿಟ್ಟಾಗಲೇ ಎಷ್ಟೋ ಜನ ಸ್ನಾನ ಮಾಡ್ಕೊಂಡು ಬರಲ್ಲ, ಡೈರೆಕ್ಟ್ ದೇವಸ್ಥಾನಕ್ಕೆ ಹೋಗ್ತಾಯಿದ್ದೀವಿ ಅಲ್ಲೇ ಮಾಡ್ತೀನಿ ಅಂತ ಅನ್ನೋರು ಇರ್ತಾರೆ. ಬಟ್ ಆದರೆ ನನ್ನ ಒಂದು ಸಜೆಷನ್ ಏನಂದರೆ, ಮನೆಯಲ್ಲೇ ನೀವು ಅಚ್ಚುಕಟ್ಟಾಗಿ ಸ್ನಾನ ಮಾಡ್ಕೊಂಡು ಹೊರಡಿ. ಸ್ನಾನ ಮಾಡ್ಕೊಂಡು ಹೊರಟಾಗ ಏನಾಗುತ್ತೆ, ನಿಮಗೆ ಧರ್ಮಸ್ಥಳ ಏನೋ ಒಂದು ಟ್ವೆಂಟಿ ಕಿಲೋಮೀಟರ್ ಇದೆ ಅಂದ ತಕ್ಷಣವೇ ನಿಮಗೆ ಸೌತಡ್ಕ ಬರುತ್ತೆ. ಸೌತಡ್ಕ ಗಣಪತಿ ನೀವೇನು ಮಾಡಿ ಬೇಕಾದರೆ ಈ ಒಂದು ಸಕಲೇಶ್ವರ ಬಿಟ್ಟ ಮೇಲೆ ಅಥವಾ ನಿಯರ್ ನಿಮಗೆ ಇನ್ನೊಂದು ಟ್ವೆಂಟಿ ತರ್ಟಿ ಕಿಲೋಮೀಟರ್ ಇದೆ ಅಂದಾಗಲೇ ಧರ್ಮಸ್ಥಳ, ನೀವು ಸೌತಡ್ಕ ಗಣಪತಿ ಅಂತ ನೀವು ಮ್ಯಾಪ್ ಹಾಕ್ಕೊಂಡ್ರೆ ನಿಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ. ಸೊ ಮೊದಲು ಪೂಜೆ ಗಣೇಶನಿಗೆ ಅರ್ಪಿಸಬೇಕು ಅಂತಾರಲ್ಲ, ಆ ಪ್ರಕಾರ ನಾವು ಸೌತಡ್ಕ ಗಣಕ ಗಣಪತಿಗೆ ಹೋದರೆ ತುಂಬ ವಿಶೇಷ.
ಸೊ ಹಾಗಾಗಿ ಸೌತಡ್ಕ ಗಣಪತಿಗೆ ಹೋಗಿ ಗಣಪತಿ ದರ್ಶನ ಮಾಡ್ಕೊಳ್ಳಿ. ನಂತರ ನೀವೇನು ಮಾಡಿ ಧರ್ಮಸ್ಥಳಕ್ಕೆ ಹೋಗಿ. ಧರ್ಮಸ್ಥಳದಲ್ಲಿ ಸ್ವಾಮಿ ದರ್ಶನ ಮಾಡಿ ನಿಮ್ಗೇನಾದ್ರು ಉಳ್ಕೋಬೇಕು ಅನ್ಸಿದ್ರೆ ಅಲ್ಲೇ ಉಳ್ಕೊಂಡು, ಯಾಕಂದರೆ ಒಂದೇ ದಿನಕ್ಕೆ ಎಲ್ಲ ದೇವ್ರುಗಳ್ನು ಕವರ್ ಮಾಡ್ಕೊಂಬರೋಕೆ ಸ್ವಲ್ಪ ಕಷ್ಟ ಆಗುತ್ತೆ. ಮಾಡ್ಕೊಬರೋರು ಮಾಡ್ಕೊಂಬರ್ತಾರೆ, ಆದರೆ ಆಗಲ್ಲ ಅನ್ನೋರು ಅಲ್ಲಿ ಸ್ಟೇ ಆಗಿ ನಂತರ ನೀವು ಮತ್ತೆ ಸ್ನಾನ ಮಾಡಿಕೊಂಡು, ನದಿಲಿ ಸ್ನಾನ ಮಾಡೋದಾದರೆ ನದಿಲಿ ಸ್ನಾನ ಮಾಡಿಕೊಂಡು ನಂತರ ನೀವೇನು ಮಾಡಿ ಕುಕ್ಕೆಗೆ ಬನ್ನಿ. ಕುಕ್ಕೆ ದೇವಸ್ಥಾನಕ್ಕೆ ಬಂದಮೇಲೆ, ಅಂದರೆ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಬಂದಮೇಲೆ ಯೂಶ್ವಲಿ ಕೆಲವೊಂದು ಪೂಜೆಗಳನ್ನ ನಾವು ಅಲ್ಲಿ ತೊಗೊಳ್ಬೋದು. ಅರ್ಚನೆ ತೊಗೊಳ್ಬೋದು, ಅಥವಾ ಈ ಒಂದು ಆಶ್ಲೇಷ ಬಲಿ ಪೂಜೆ ತೊಗೊಳ್ಬೋದು, ಆಶ್ಲೇಷ ಬಲಿ ಪೂಜೆ ಮಾಡಿಸ್ಬೋದು, ಮತ್ತು ಸರ್ಪ ಸಂಸ್ಕಾರ ನಾಗ ಪ್ರತಿಷ್ಠಾಪನೆ ಪೂಜೆ ಕೂಡ ಬರುತ್ತೆ. ಆದರೆ ಇವೆಲ್ಲನೂ ನಿಮ್ಗೆ ಏನು ಏನು ಮಾಡಬೇಕು ಅಂದರೆ, ಆಶ್ಲೇಷ ಬಲಿ ಪೂಜೆನ ಯಾರು ಬೇಕಾದ್ರೂ ಮಾಡಿಸ್ಬೋದು. ಅಂದರೆ ಏನೋ ಕೆಲಸಗಳಲ್ಲಿ ಅಲ್ಪ ಸ್ವಲ್ಪ ಅಡೆತಡೆ ಆಗ್ತಾ ಇದೆ, ಯಾಕೋ ಗೊತ್ತಿಲ್ಲ, ಏನೋ ಮಿಸ್ ಹೊಡಿತಾ ಇದೆ ಅಂತ ನಿಮ್ಗೆ ಅನಿಸಿದ್ರೆ, ಅಥವಾ ನಾವು ನಮ್ಮ ಒಂದು ಜೀವನದಲ್ಲಿ ಈ ರೀತಿ ಪೂಜೆ ನಾವು ಮಾಡಿಸೇ ಇಲ್ಲ, ಆದರೂ ನಮಗೂ ಗೊತ್ತಿಲ್ಲದೆ ಅಥವಾ ನಮ್ಮ ಹಿರಿಯರಿಗೂ ಗೊತ್ತಿಲ್ಲದೆ ಯಾವುದಾದ್ರೂ ಒಂದು ಜೀವ ಜಂತುಗಳಿಗೆ ನಮ್ಮ ಕಡೆಯಿಂದ ಹಾನಿ ಆಗಿದ್ದೂ ಇರುತ್ತೆ, ಗೊತ್ತಾಗಲ್ಲ. ಹಳ್ಳಿಗಳಲ್ಲಾದರೆ ಒಂದು ನೆಲ ಹೊಲ ಉಳ್ಬೇಕಾದ್ರಾಗಿರ್ಬೋದು, ಗಾಡಿಗಳು ಓಡಿಸ್ಬೇಕಾದ್ರೆ ನೈಟ್ ಟೈಮ್ ಗೊತ್ತಿಲ್ಲದೆ ಆಗಿರ್ಬೋದು, ನಮ್ಮ ಅರಿವಿಗೆ ಬರದೆ ನಾವು ಯಾವ್ದಾದ್ರು ಒಂದು ಜೀವ ಜಂತುಗಳಿಗೆ ಹಾನಿ ಮಾಡೇ ಮಾಡಿರ್ತೀವಿ, ನಾವಾಗಿರ್ಬೋದು, ನಮ್ಮ ಹಿರಿಯರಾಗಿರ್ಬೋದು. ಈ ರೀತಿಯಾದ ದೋಷಗಳು ಕೆಲವೊಮ್ಮೆ ಕಾಡುತ್ತೆ ಅಂತ ಹೇಳ್ತಾರೆ. ಆ ಆ ಒಂದು ದೋಷಗಳಿಂದಲೇ ಎಷ್ಟೋ ಕೆಲಸಗಳು ತುಂಬ ನಿಧಾನ ಅಥವಾ ಆಗುತ್ತೆ ಅನಿಸಿ ಆಗದೆ ಇರೋದಕ್ಕೂ ಕೂಡ ಇರುತ್ತೆ. ಮದುವೆಗಳು ವಿಳಂಬ ಕೂಡ ಆಗುತ್ತೆ. ಕೆಲವ್ರಿಗೆ ಕೆಲಸಗಳಲ್ಲಿ ವಿಪರೀತ ಒಂಥರ ಏನೋ ಅವ್ರಿಗೆ ಯಾವ ಕೆಲಸನೂ ಸೆಟ್ ಆಗ್ತಾ ಇರೋದಿಲ್ಲ. ಈ ರೀತಿಯಾಗಿ ಒಂದು ರೀತಿ ಏನೋ ನಿಮಗೆ ಅನ್ನಿಸ್ತಿರುತ್ತೆ, ಏನೋ ಒಂಥರ ಏನೋ ಸಮಥಿಂಗ್ ಇದು ಮಿಸ್ ಹೊಡಿತಿದೆ ಅಂತ ಅನಿಸುತ್ತೆ. ಆ ರೀತಿಯವರು ನೀವು ಏನು ಮಾಡ್ಬೋದು, ಯಾರು ಬೇಕಾದ್ರೂ ಈ ಒಂದು ಆಶ್ಲೇಷ ಬಲಿ ಪೂಜೆನ ಮಾಡಿಸ್ಬೋದು. ಅವರು ಮುಂಚೆನೇ ಫ್ರೀ ಬುಕ್ಕಿಂಗ್ ಮಾಡ್ಕೋಬೇಕಂತ ಏನಿಲ್ಲ, ಡೈರೆಕ್ಟ್ ದೇವಸ್ಥಾನಕ್ಕೆ ಬಂದಾಗ. ಆದರೆ ಅಲ್ಲಿ ಬ್ಯಾಚ್ಗಳಿದೆ, ಬೆಳಗ್ಗೆ ಒಂದು ಪೂಜೆ, ಮತ್ತು ಹತ್ತು ಹತ್ತು ಗಂಟೆ ಹನ್ನೊಂದು ಗಂಟೆ, ಸರಿಯಾಗಿ ಟೈಮಿಂಗ್ಸ್ ಗೊತ್ತಿಲ್ಲ, ನಾನು ಸಾಧ್ಯ ಆದರೆ ತಿಳಿಸ್ಕೊಡ್ತೀನಿ. ಈ ರೀತಿ ಒಂದು ಒಂದು ಬ್ಯಾಚ್ ವೈಸ್ ಪೂಜೆಗಳನ್ನ ಮಾಡ್ತಾರೆ. ಒಮ್ಮೆ ನೀವು ದೇವಸ್ಥಾನದ ಹತ್ರ ಬರ್ತಿದ್ದಂಗೆ ನಿಮ್ಮ ಒಂದು ಈಗ ಒಂದು ಪಿಕ್ಚರಲ್ಲಿ ಕಾಣಿಸ್ತಿದೆ ಅಲ್ಲ, ಈ ಒಂದು ದೇ ಗೋಪುರದ ರೈಟ್ ಸೈಡಿಗೆ ನಿಮಗೇನಾಗುತ್ತೆ ಅಂದರೆ ನಮ್ಮ ರೈಟ್ ಸೈಡಿಗಾಗುತ್ತೆ ಎದುರುಗಡೆ ನಿಂತ್ಕೊಂಡ್ರೆ, ಗೋಪುರದ ಲೆಫ್ಟ್ ಸೈಡಿಗೆ ಅಲ್ಲಿ ಸೇವಾ ವಿವರಗಳು ಮತ್ತು ಟಿಕೆಟ್ನ ಕೊಡ್ತಾರೆ. ಅಲ್ಲೋಗಿ ನೀವೇನು ಮಾಡಿ ಆಶ್ಲೇಷ ಬಲಿ ಪೂಜೆನ ತೊಗೊಳ್ಳಿ. ಅದು ಕಮ್ಮಿ ಅಂದರೂ ಒಂದು ತ್ರೀ ತ್ರೀ ಹಂಡ್ರೆಡ್ ತಪ್ಪರೆ ಫೋರ್ ಹಂಡ್ರೆಡ್ ಅಷ್ಟೇ ಮ್ಯಾಕ್ಸಿಮಮ್ ಇರುತ್ತೆ. ಅಲ್ಲಿ ಇನ್ ಇಂತಿಷ್ಟು ಜನಕ್ಕೆ ಅಂದರೆ ಒಂದು ಫ್ಯಾಮಿಲಿಗೆ ಒಂದು ನಾಲ್ಕು ಜನ ಐದು ಜನನ ಬಿಡ್ತಾರೆ ಟಿಕೆಟ್ಗೆ. ಸೊ ಹಾಗಾಗಿ ನೀವೇನು ಮಾಡಿ ಅಲ್ಲಿ ಆಶ್ಲೇಷ ಬಲಿ ಟಿಕೆಟ್ನ ತೊಗೊಳ್ಳಿ. ತೊಗೊಂಡು ಒಳಗಡೆ ನೀವು ಎಂಟ್ರಿ ಆದ ತಕ್ಷಣ ಇನ್ನೇನೋ ದೇವಸ್ಥಾನದ ಒಳಗಡೆ ಲೈನಿಗೆ ನಿಂತ್ಕೋಬೇಕು ಅಂದಾಗ ಎಡಗಡೆಗೆ ಎಷ್ಟೋ ಜನಕ್ಕೆ ಅದು ಅವರು ಹೇಳಲ್ಲ, ಕೆಲವ್ರಿಗೆ ಗೊತ್ತಿರೋದಿಲ್ಲ. ಲೆಫ್ಟ್ ಸೈಡ್ಗೆ ನಿಮ್ಗೆ ಏನು ಮಾಡಿ, ಅಲ್ಲಿ ಒಂದು ಪುಟ್ಟ ಗಣೇಶನ ದೇವಸ್ಥಾನ ಇದೆ, ಅಲ್ಲೇನು ಮಾಡಿ ಸಂಕಲ್ಪನ ಮಾಡಿಸ್ಲೇಬೇಕು. ನಿಮ್ಮ ಒಂದು ಆಶ್ಲೇಷ ಬಲಿ ಪೂಜೆ ಸ್ವಾಮಿಗೆ ಗೊತ್ತಾಗಬೇಕು, ಅಥವಾ ನೀವು ಯಾವ ಕಾರ್ಯಕ್ಕೆ ಮಾಡಿಸ್ತಿದ್ದೀರಾ ಅದು ಒಂದು ಕಾರ್ಯ ಸಿದ್ಧ ಆಗಬೇಕು ಅಂದರೆ ನೀವೇನು ಮಾಡಬೇಕು, ಸಂಕಲ್ಪ ಮಾಡಿಸ್ಬೇಕು. ಸಂಕಲ್ಪ ಅಂದರೆ ಏನು ಅಂದರೆ ನಮ್ಮ ಒಂದು ಇಚ್ಛೆ ಕೋರಿಕೆಗಳನ್ನ ಸ್ವಾಮಿಯಲ್ಲಿ ನಾವು ಒಂದು ವಿಶೇ ವಿಶೇಷವಾದ ರೀತಿಯಲ್ಲಿ ವಿನಂತಿಸಿಕೊಳ್ಳೋದು ಅಂತ ಹೇಳ್ತಾರೆ. ಅದು ಬೇಗ ತಲುಪುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾವು ಪ್ರತಿ ಒಂದು ಪೂಜೆ ತಗೊಂಡಾಗ ಸಂಕಲ್ಪ ಮಾಡಿಸೋದು ತುಂಬ ಇಂಪಾರ್ಟೆಂಟು. ಸೊ ಲೆಫ್ಟ್ ಸೈಡು ನಿಮಗೆ ಅದು ಕಾಣಿಸಲ್ಲ, ಬಟ್ ಆದರೆ ಕ್ಯೂ ನಿಂತ್ಕೊಳ್ಳೋ ಮುಂಚೆಗೆ ಲೆಫ್ಟ್ ಸೈಡ್ಗೆ ನಿಮಗೆ ಅಲ್ಲಿ ಸಂಕಲ್ಪ ಅಂತಲೂ ಬರೆದಿರ್ತಾರೆ, ಗಣಪತಿ ಅಂತಲೂ ದೇವಸ್ಥಾನ ಅಂತ ಏನೋ ಬರೆದಿದ್ದಾರೆ. ಅಲ್ಲಿ ಹೋಗಿ ಚೀಟಿ ಕೊಡಿ, ಅವ್ರು ಕೇಳ್ತಾರೆ ನೀವು ಯಾವ ಕಾರಣಕ್ಕೆ ಪೂಜೆ ತೊಗೊಂಡಿದ್ದೀರಾ ಅಂತ. ಆಗ ನಿಮ್ಮ ಏನೇನು ಸಮಸ್ಯೆ ಇದೆ, ನೀವು ಯಾವ ಒಂದು ಗೊಂದಲಕ್ಕೆ ಇದನ್ನ ತೊಗೊಂಡಿದ್ದೀರಾ ಅಂತ ಹೇಳಿ ಅಚ್ಚುಕಟ್ಟಾಗಿ ಸಂಕಲ್ಪ ಮಾಡಿಕೊಡ್ತಾರೆ. ತುಂಬ ಒಳ್ಳೆಯವರು. ನಾನು ಎಷ್ಟೊಂದು ಸತಿ ಮಾಡಿಸಿದ್ದೀನಲ್ಲ, ಎಷ್ಟು ಚೆನ್ನಾಗಿ ಸಂಕಲ್ಪ ಮಾಡಿಕೊಡ್ತಾರೆ ಅಂದರೆ ನಮ್ಮ ಒಂದು ಕೋರಿಕೆ ನಿಜ ಆ ದೇವ್ರಿಗೆ ತಲುಪ್ತು ಅನಿಸುತ್ತೆ, ಅಷ್ಟು ಚೆಂದಾಗಿ ಅವರು ಸಂಕಲ್ಪ ಮಾಡಿಕೊಡ್ತಾರೆ. ಅಲ್ಲಿಂದ ಸೀದಾ ಟಿಕೆಟ್ ತೊಗೊಳ್ಳಿ, ಕ್ಯೂ ನಿಂತಿರ್ತಾರೆ, ಯಾಕಂದರೆ ತುಂಬ ಜನ ಮಾಡಿಸ್ತಾರೆ ಇವಾಗ ashleshabali ಪೂಜೆ. ಆದರೆ ಬೇಗ ಬೇಗ ಆಗುತ್ತೆ, ತೊಂದರೆ ಇಲ್ಲ. ಆ ಒಂದು ಕ್ಯೂಗೆ ಹೋಗಿ ನಿಂತ್ಕೊಳ್ಳಿ. ಅಲ್ಲಿ ಒಳಗಡೆ ಒಂದು ಸರ್ವರಿಗೂ ಅಂದರೆ ಒಟ್ಟಿಗೆ ಎಲ್ಲರಿಗೂ ಸೇರಿಸಿ ಮಾಡ್ತಾರಲ್ವ, ಸೊ ಹಾಗಾಗಿ ಅಲ್ಲಿ ಒಟ್ಟಿಗೆ ಕೂರಿಸಿ ಆ ಪೂಜೆನ ಮಾಡ್ತಾರೆ. ಅದಾದಮೇಲೆ ಅವರು ಪ್ರಸಾದವನ್ನು ಕೊಡ್ತಾರೆ. ಪ್ರಸಾದವನ್ನು ನೀವು ತಗೊಂಡು ನಂತರ ಸ್ವಾಮಿ ದರ್ಶನ ಮಾಡ್ಕೊಳ್ಳಿ. ದರ್ಶನ ಮಾಡಿಕೊಂಡು ಇಲ್ಲಿ ಒಂದು ಕೆಲಸ ನೀವು ಮಾಡಲೇಬೇಕು. ಇದು ಮುಗಿಸ್ಕೊಂಡು ತಕ್ಷಣ ನೀವು ಹೊರಡ ಹೊರಡೋದಲ್ಲ. ಇಲ್ಲಿ ಒಂದು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಇನ್ನೊಂದು ವಿಶೇಷ ದೇವರು ಯಾವುದು ಗೊತ್ತಾ? ಆದಿಶೇಷ. ಹೌದು, ದೇವಸ್ಥಾನದ ಬಲಭಾಗಕ್ಕೆ ಸ್ವಲ್ಪ ದೂರ ನಡಿಬೇಕು ಅಥವಾ ಗಾಡಿ ಕೂಡ ತೊಗೊಂಡೋಗ್ಬೋದು. ಇತ್ತೀಚೆಗೆ ಎಲ್ಲ ರೋಡ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಆ ಕಡೆ ನೀವು ಲೆಫ್ಟ್ ಸೈಡ್ಗೆ ಆದಿಶೇಷನ ದೇವಸ್ಥಾನ ಎಲ್ಲಿದೆ ಅಂತ ಕೇಳಿದ್ರು ಹೇಳ್ತಾರೆ. ಅಲ್ಲಿಂದ ಒಂದು two hundred to three hundred metre ಅಷ್ಟೇ ಅಂತ ಅಂದ್ಕೊಳ್ಳಿ, ನಡ್ಕೊಂಡು ಕೂಡ ಹೋಗ್ಬೋದು. ಆದಿಶೇಷನ ಮಾತ್ರ ದಯವಿಟ್ಟು ಮಿಸ್ ಮಾಡಬೇಡಿ. ನೋಡಿ, ಇವರೇ ಅವರು ಆದಿಶೇಷ. ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಸ್ವಾಮಿ ದರ್ಶನದ ಜೊತೆಗೆ ಈ ಆದಿಶೇಷನ ದರ್ಶನ ಎಷ್ಟು ವಿಶೇಷ ಫಲಗಳನ್ನ ಕೊಡುತ್ತೆ ಗೊತ್ತಾ? ಮೊದಲೆಲ್ಲ ನಾವೊಂದು ಹತ್ತು ವರ್ಷದ ಹಿಂದೆ ಹೋದಾಗ ಈ ಹುತ್ತವನ್ನು ನಾವು ಸುತ್ತುವರಿಯೋಕ್ಕೆ ಬಿಡ್ತಾಯಿದ್ರು. ಅಂದರೆ ಸು ಹುತ್ತದ ಸುತ್ತ ಬಂದು ಸ್ವಾಮಿಗೆ ಕೈ ಮುಗಿಯೋಕ್ಕೆ ಬಿಡ್ತಾಯಿದ್ರು. ಈಗ ಹುತ್ತ ಸೇರಿಸಿ ಒಂದು ಗುಡಿ ಕಟ್ಟಿದ್ದಾರೆ. ಸೊ ಹಾಗಾಗಿ ನೀವೇನು ಮಾಡಿ, ಅಲ್ಲಿ ಹೋದಾಗ ನಿಮ್ಗೆ ಯಾವ ಸೇವೆ ಸಾಧ್ಯ, ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಸಂಕಲ್ಪ ಸೇವೆನಾದ್ರು ತೊಗೊಳ್ಬೋದು, ಅಥವಾ ಕಾರ್ತಿಕ ಪೂಜೆ ದೀಪ ಅಂತ ತೊಗೊಳ್ಬೋದು, ಅಲಂಕಾರ ಸೇವೆ ಅಂತ ತೊಗೊಳ್ಬೋದು. ಯಾವ ಸೇವೆ ನಿಮ್ಮ ಕೈಲಿ ಆಗುತ್ತೋ ಆ ಸೇವೆನ ನೀವು ತೊಗೊಂಡು ಆ ಒಂದು ದೇವರ ಒಳಗಡೆ ಹೋಗಿ ಸಂಕಲ್ಪನ ಮಾಡಿಸ್ಕೊಳ್ಳಿ. ಸಂಕಲ್ಪ ಮಾಡಿಸ್ಕೊಂಡ್ಮೇಲೆ ಅಲ್ಲಿ ನಿಮ್ಗೆ ಏನು ಮಾಡ್ತಾರೆ, ಪ್ರತಿಯೊಬ್ಬರಿಗೂ ಸೇವೆ ಮಾಡಿಸ್ತಾ ಪ್ರತಿಯೊಬ್ಬರಿಗೂ ಒಂದು ಸ್ಪೂನಷ್ಟು ಹುತ್ತದ ಪುಡಿನ ಕೊಡ್ತಾರೆ. ಅದು ನಿಜವಾದ ಹುತ್ತದ ಪುಡಿ ಅಂತ ಹೇಳಿ ಅದು. ಸೊ ಅದಕ್ಕೆ ಅಷ್ಟು ಪವರ್ಫುಲ್ ಇದೆ. ಎಷ್ಟೋ ಜನ ಚರ್ಮ ರೋಗ ಇದ್ದು ಇದ್ದವರು ಆ ಒಂದು ಹುತ್ತದ ಪುಡಿನ ಸ್ವಲ್ಪ ನೀರಲ್ಲಿ ಹಾಕ್ಕೊಂಡು ಆ ಮೈಗೆಲ್ಲ ಹಚ್ಕೊಂಡ್ರೆ ಅದು ಒಂದು ಚರ್ಮ ರೋಗ ನಿವಾರಣೆ ಆಗೋ ಅನ್ನೋ ನಂಬಿಕೆ ಇದೆ. ಇತ್ತೀಚೆಗೆ ಎಷ್ಟೋ ಜನ ಅದನ್ನು ಫಾಲೋ ಕೂಡ ಮಾಡ್ಕೊಬರ್ತಾ ಇದ್ದಾರೆ.
ಈ ಒಂದು ಹುತ್ತದ ಪುಡಿನ ನಿಮ್ಮ ಕೈಗೆ ಸಿಕ್ಕಿದ ತಕ್ಷಣವೇ ಅದನ್ನೇನು ಮಾಡಿ ಸ್ವಲ್ಪ ಸ್ವಲ್ಪ ನಿಮ್ಮ ಮನೆಯವರು ಎಲ್ಲರೂ ಅದೇ ಹಣೆಗೆ ಹಚ್ಕೊಳ್ಳಿ. ಹಚ್ಕೊಂಡ್ಮೇಲೆ ಈ ಒಂದು ಹುತ್ತದ ಪುಡಿನ ಎಲ್ಲೂ ಬಿಸಾಡಬೇಡಿ, ದಯವಿಟ್ಟು ತುಂಬ ಕೇರ್ಫುಲ್ಲಾಗಿ ತೊಗೊಂಡು ಬನ್ನಿ. ತೊಗೊಂಡು ಬಂದಮೇಲೆ ಮನೆಯಲ್ಲಿ ನೀವು ಅದನ್ನು ನೀವು ಎಲ್ಲಿ ದುಡ್ಡನ್ನ ಇಡ್ತೀರ ಆ ಒಂದು ಡ್ರಾಯರಲ್ಲಿ ನೀವು ಆ ಒಂದು ಹುತ್ತದ ಪುಡಿನ ಇಡಿ. ಖಂಡಿತ ನಿಮ್ಮ ಮನೆಯಲ್ಲಿ ದುಡ್ಡಿನ ಸಮಸ್ಯೆ ಅನ್ನೋದು ಬರೋದೇ ಇಲ್ಲ. ಅಷ್ಟು ವಿಶೇಷವಾದ ಶಕ್ತಿ ಈ ಒಂದು ಹುತ್ತದ ಪುಡಿಗೂ ಕೂಡ ಇದೆ. ಅಥವಾ ನಿಮ್ಮ ಮನೆಯಲ್ಲಿ ಯಾರೆಲ್ಲ ದೇವಸ್ಥಾನಕ್ಕೆ ಬರೋಕ್ಕಾಗಿಲ್ಲ ಅವರಿಗೆಲ್ಲರಿಗೂ ನೀವು ಇದನ್ನು ಹಣೆಗೆ ಹಚ್ಕೊಳ್ಳೋಕ್ಕೆ ಕೊಡಿ. ಎಷ್ಟೋ ಕಾಟ ಕರ್ಮಗಳಿಂದ ಅವರು ಮುಕ್ತಿನ ಹೊಂದ್ತಾರೆ. ಅಷ್ಟು ವಿಶೇಷವಾದ ಶಕ್ತಿ ಒಂದು ಹುತ್ತದ ಪುಡಿಗೆ ಇದೆ. ಹಾಂ, ಇನ್ನೂ ಒಂದು ವಿಷಯ ಮರ್ತೆ, ashleshabali ಪೂಜೆ ಮಾಡಿದವ್ರಿಗೆ ಪ್ರಸಾದದ ಜೊತೆಗೆ ಒಂದು ಮರದ ತುಂಡನ್ನು ಕೊಡ್ತಾರೆ. ಆ ಒಂದು ಮರದ ತುಂಡನ್ನು ನಾವು ತಪ್ಪದೇ ತಂದು ದೇವ್ರ ಮನೆಯಲ್ಲಿ ಇಡಬೇಕು ಅಂತ ಹೇಳ್ತಾರೆ. ಆ ಒಂದು ದೇವ್ರ ಮನೆಯಲ್ಲಿ ಅದನ್ನು ಇಡೋದ್ರಿಂದ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದ ನೆಗೆಟಿವ್ ಶಕ್ತಿಗಳಿದ್ರು ಅಥವಾ ನಾವು ಯಾವ ಒಂದು ವಿಷಯಕ್ಕೆ ಆ ಪೂಜೆನ ಮಾಡಿಸಿರ್ತೀವೋ ಅದ್ರ ಸಂಪೂರ್ಣ ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಆ ಒಂದು ಮರದ ತುಂಡನ್ನು ದೇವ್ರ ಮನೆಯಲ್ಲಿ ನೀವು ಸದಾಕಾಲ ಇಟ್ಟಿರಬೇಕಾಗತ್ತೆ. ಇನ್ನು ಆದಿಶೇಷ ದೇವಸ್ಥಾನಕ್ಕೆ ಹೋಗುವಾಗ ಒಂದು ಬ್ರಿಡ್ಜ್ ಸಿಗುತ್ತೆ ನಿಮಗೆ. ಆ ಬ್ರಿಡ್ಜ್ ನಡ್ಕೊಂಡು ಹೋಗ್ಬೇಕಾದ್ರೆ ಈ ಒಂದು ಪಿಕ್ಚರ್ನ ನೋಡಿರ್ತೀರ. ಇದು ಹಳೆಯ ವಿಡಿಯೋ, ಇಲ್ಲಾಂದರೆ ನಾನು ವಿಡಿಯೋನ ಕ್ಲಿಯರಾಗಿ ಮಾಡ್ಕೊಂಡು ಬರ್ತಾಯಿದೆ. ಪ್ರತಿಯೊಬ್ಬರು ಈ ರೀತಿ ಕಲ್ಲಲ್ಲಿ ಮನೇನ ಕಟ್ತಾ ಇರ್ತಾರೆ. ಅಂದರೆ ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಸ್ಟೆಪ್ಸ್ನ ಹಾಕಿ ಕಲ್ಲಲ್ಲಿ ಕಟ್ತಾ ಇರ್ತಾರೆ. ಆದರೆ ಎಷ್ಟೋ ಜನ ಇದನ್ನು ಕಾಮಿಡಿಯಾಗಿ ತಗೋತಾರೆ, ಏನಪ್ಪ ಇವರು ಇಲ್ಲೇ ಮನೆ ಕಟ್ತಾ ಇದ್ದಾರೆ ಅಂತಲೂ ಹೇಳ್ತಾರೆ. ಆದರೆ ದಯವಿಟ್ಟು ಅದನ್ನು ಕಾಮಿಡಿಯಾಗಿ ತೊಗೊಳ್ಬೇಡಿ. ನಿಮ್ಗೆ ಗೊತ್ತಿಲ್ಲ, ಇಲ್ಲಿ ಯಾರು ದೃಢ ಸಂಕಲ್ಪದಿಂದ ನಾನು ಮನೆ ಕಟ್ಟಬೇಕು ಜೀವನದಲ್ಲಿ ಅಂತ ಅಂದ್ಕೊಂಡು ಕಲ್ಲನ್ನು ಜೋಡಿಸಿ ಬರ್ತಾರೆ, ಹಂಡ್ರೆಡ್ ಅಲ್ಲ ಟೂ ಹಂಡ್ರೆಡ್ ಪರ್ಸೆಂಟ್ ಅವ್ರ ಮನೆಗಳನ್ನ ಕಟ್ಟಿದ್ದಾರೆ. ಅದರಲ್ಲಿ ನಾನು ಕೂಡ ಒಬ್ಬಳು ಸಾಕ್ಷಿ. ನನಗೆ ನಂಬಿಕೆ ಇರಲಿಲ್ಲ ನಿಜ, ಆದರೆ ಎಲ್ಲರೂ ಕಟ್ತಾ ಇದ್ದಾಗ ಪ್ರತಿ ಒಂದು ಸತಿ, ಎರಡು ಸತಿ, ಮೂರು ಸತಿ ನೋಡ್ಕೊಂಡು ಬಂದಿದೆ. ಆದರೆ ಒಂದು ಸತಿ ಇಲ್ಲ, ನಾನು ಕಟ್ತೀನಿ ದೇವರೇ, ಅಷ್ಟು ನಂಬಿಕೆ ಇರೋ ಸತ್ಯನೇ. ಆದರೆ ನಾನು ಜೀವನದಲ್ಲಿ ಒಂದು ಮನೆ ಕಟ್ಟಬೇಕು ಅಂತ ಅಂದ್ಕೊಂಡೆ, ಅದಾದ ಒಂದು ವರ್ಷಕ್ಕೇ ನಾವು ಮನೇನ ತೊಗೊಂಡಿದ್ದು. ಸೊ ಇದನ್ನು ನಾನು ಲಾಸ್ಟ್ ವಿಡಿಯೋದಲ್ಲಿ ಒಂದು ಸತಿ ಹೇಳಿದ್ದೀನಿ, ದಯವಿಟ್ಟು ನೀವು ಕೂಡ ಇದನ್ನು ಮಾಡಿ. ಆದರೆ ಕಟ್ಟುವಾಗ ನಿಮ್ಮಲ್ಲಿ ಆ ಒಂದು ಸ್ವಾಮಿ ಮೇಲೆ ನಂಬಿಕೆ ಇರಬೇಕು, ನಿಮ್ಮಲ್ಲಿ ಆ ಒಂದು ದೃಢ ಸಂಕಲ್ಪ ಇರಬೇಕು. ಆವಾಗ ಆ ಒಂದು ಇಷ್ಟಾರ್ಥ ಖಂಡಿತ ಸಿದ್ಧಿಯಾಗುತ್ತೆ. ಇನ್ನು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮಾಡುವಂಥ ಮತ್ತೊಂದು ವಿಶೇಷವಾದ ಪೂಜೆ ಅಂದರೆ ಸರ್ಪ ಸಂಸ್ಕಾರ ಮತ್ತು ನಾಗ ಪ್ರತಿಷ್ಠಾಪನೆ ಅಂತ ಪೂಜೆ ಮಾಡ್ತಾರೆ. ಇದನ್ನು ಎಲ್ಲರೂ ಮಾಡಿಸ್ಬೇಕು ಅಂತ ಇಲ್ಲ. ಎಷ್ಟೋ ಜನಗಳ ಒಂದು ಜಾತಕದಲ್ಲಿ ಆ ಒಂದು ದೋಷ ಇರುತ್ತೆ. ಆ ದೋಷ ಇರೋರಿಗೆ ಅವರೇ ಕೂಡ ಹೇಳ್ತಾರೆ ನೀವು ಇದನ್ನು ಮಾಡಿಸ್ಲೇಬೇಕು ಅಂತ. ಅಥವಾ ಪರ್ಟಿಕ್ಯುಲರಾಗಿ ಅವರು ಕಣ್ಣಾರೆ ಯಾವುದೋ ಒಂದು ನಾಗಕ್ಕೆ ಅವರು ತೊಂದರೆ ಮಾಡಿದಾಗ ನಿಮಗೆ ನಿಮ್ಮ ಗೊತ್ತು ನಿಮಗೆ ಗೊತ್ತಾಗ್ದೇ ನೀವು ಮಾಡಿದ್ದೀರಾ, ಅದು ನಿಮಗೆ ಎದುರುಗಡೆನೇ ನಿಮ್ಮನ್ನು ಕಣ್ಮುಂದೆನೇ ಅದು ನಡೀತು ಅಂತ ಅನ್ನಿಸ್ದಾಗ ತಪ್ಪದೆ ಬಂದು ಆ ಪೂಜೆನ ನೀವು ಮಾಡಿಸ್ಲೇಬೇಕಾಗುತ್ತೆ. ಅಥವಾ ಜಾತಕ ನೀವು ಪರಿಶೀಲಿಸಿದಾಗ ಅದು ಆ ಒಂದು ದೋಷ ನಿಮಗಿದೆ ಅಂತ ಆ ಸ ಯಾರಾದರೂ ಜ್ಯೋತಿಷಿಗಳೇ ನಿಮಗೆ ಆ ಒಂದು ಗೈಡ್ ಮಾಡ್ತಾರೆ, ನಾಗ ಸಂಸ್ ಪ್ರತಿಷ್ಠಾಪನೆ ಅಥವಾ ಸಂಸ್ಕ ಸಂ ಸರ್ಪ ಸಂಸ್ಕಾರ ಪೂಜೆ ಮಾಡಿಸಿ ಅಂತ.
ಸರ್ಪ ಸಂಸ್ಕಾರ ಪೂಜೆ ಮಾಡಿಸ್ಬೇಕಾದವರು ನೀವು ಏನು ಮಾಡಬೇಕು ಅಂದರೆ ಅಲ್ಲಿ ಹೋಗಿ ಡೈರೆಕ್ಟಾಗಿ ತೊಗೊಳಕ್ಕಾಗಲ್ಲ. ನೀವು ಹೋಗೋ ಮುಂಚೆಗೇ ಒಂದು ತಿಂಗಳು ಇದ್ದಾಗೇ ನೀವೇನು ಮಾಡಿ ಫೋನ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ, ನಮ್ಗೆ ಈ ಥರ ಪೂಜೆ ಮಾಡಿಸ್ಬೇಕು ಅಂತ. ಅವರು ನಿಮಗೆ ಮಾಮೂಲಿ ಡೇಟ್ ಕೊಡ್ತಾರೆ, ಇಂಥ ದಿನ ನೀವು ಮಾಡಿಸ್ಬೋದು, ಖಾಲಿ ಇದೆ ಅವತ್ತೊಂದು ದಿನ ಅಂತ. ಅವತ್ತೇ ಅವರೇ ರೂಮ್ ಕೊಡ್ತಾರೆ, ಊಟದ ವ್ಯವಸ್ಥೆ ಎಲ್ಲ ಅವರೇ ಮಾಡಿಕೊಡ್ತಾರೆ. ಒಂದು ದಿನ ಎರಡು ದಿನ ಎರಡು ದಿನ ಮಿನಿಮಮ್ ಪೂಜೆ ಇರುತ್ತೆ. ಸೊ ನೀವು ಯಾರೆಲ್ಲ ಹೋಗಬೇಕು ಅಂದರೆ ಫ್ಯಾಮಿಲಿಯವರೆಲ್ಲ ಹೋಗಬೇಕಾಗತ್ತೆ. ಅಂದರೆ ಯಾರಿಗೆ ಮಾಡಿಸ್ತಿದ್ದೀರಾ, ಅವ್ರ ತಂದೆ ತಾಯಿ ಇರ್ಬೋದು, ಹೆಂಡ್ತಿ ಇರ್ಬೋದು, ಮಕ್ಕಳಿರ್ಬೋದು, ಎಲ್ಲರೂ ಒಟ್ಟಿಗೆ ಹೋಗಿ ಕುಟುಂಬ ಸಮೇತ ಈ ಒಂದು ಪೂಜೆನ ಮಾಡಿಸ್ಬೇಕಾಗತ್ತೆ. ನಾನು ಬೇಕಾದರೆ ಈ ಒಂದು ಸರ್ಪ ಸಂಸ್ಕಾರ ನಾಗ ಪ್ರತಿಷ್ಠಾಪನೆ ಪೂಜೆ ಬಗ್ಗೆ ಸಪ್ರೇಟ್ ವಿಡಿಯೋ ನಾನು ಮಾಡಿ ತಿಳಿಸ್ಕೊಡ್ತೀನಿ. ಯಾಕಂದರೆ ಇದರಲ್ಲಿ ಕೆಲವೊಂದು ವಿಶೇಷವಾದ ಮಾಹಿತಿಗಳು ಕೂಡ ಇದೆ. ಬಟ್ ಆದರೆ ಇದು ಕುಕ್ಕೆ ಸುಬ್ರಹ್ಮಣ್ಯಗೆ ಹೋದಾಗ ನಾವು ಮಿನಿಮಮ್ ಆಗಿ ಪಾಲಿಸಬೇಕಾದ ಕೆಲವೊಂದು ಪ್ರೊಸೀಜರ್ಗಳು. ಹಾಂ, ಒಂದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದಲ್ಲಿ ದರ್ಶನ ಮಾಡಿಕೊಂಡು ದಯವಿಟ್ಟು ಯಾರೂ ಕೂಡ ನಾನ್ ವೆಜ್ ಆಹಾರವನ್ನು ಸೇವನೆ ಮಾಡಬಾರ್ದು. ಅಂದರೆ ದೇವಸ್ಥಾನ ಮುಗಿಸ್ಕೊಂಡು ಟ್ರಾವೆಲ್ ಮಾಡಬೇಕಾದ್ರೆ ದಯವಿಟ್ಟು ನಾನ್ ವೆಜ್ ಆಹಾರನ ಸೇವನೆ ಮಾಡಬೇಡಿ. ಮತ್ತು ಸಾಧ್ಯ ಆದಷ್ಟು ನೀವು ಬೇರೆ ಯಾವುದೇ ದೇವಸ್ಥಾನಗಳಿಗೆ ಹೋಗದೆ ಸೀದಾ ನಿಮ್ಮ ಮನೆಗಳಿಗೆ ಹೋಗೋದು ಒಳ್ಳೆಯದು. ಇದು ಸೇವೆ ವಿವರಗಳು ಕೂಡ ಹಳೇ ಪಿಕ್ಚರು, ಬಟ್ ಇದು ಇದರಲ್ಲಿ ಪ್ರೈಸು ಸ್ವಲ್ಪ ವೇರಿಯೇಷನ್ ಆಗಿರ್ಬೋದು. ಬಟ್ ಸಾಧ್ಯ ಆದರೆ ಒಂದು ಜಾಸ್ತಿ ಮ್ಯಾಕ್ಸಿಮಮ್ ಏನಿರಲ್ಲ, ಒಂದು ಹಂಡ್ರೆಡ್ ಟು ಹಂಡ್ರೆಡ್ ವ್ಯತ್ಯಾಸ ಇರ್ಬೋದು, ಅಥವಾ ಕೆಲವೊಂದು ಪೂಜೆಗಳು ಅಷ್ಟೇ ದುಡ್ಡು ಕೂಡ ಇರ್ಬೋದು. ಇಷ್ಟು ಈ ಒಂದು ಬೋರ್ಡ್ ನಿಮಗೆ ಹೆಲ್ಪ್ ಆಯಿತು ಅಂತ ಅಂದ್ಕೊತೀನಿ. ಜೊತೆಗೆ ಈ ಒಂದು ಮಾಹಿತಿ ಕೂಡ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಈ ಮಾಹಿತಿ ಇಷ್ಟ ಆಗಿರೋ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಮತ್ತು ನೀವು ಮಾಡುವಂಥ ಲೈಕು ಕಮೆಂಟ್ಸ್ಗಳೇ ನಾನು ನೆಕ್ಸ್ಟ್ ವಿಡಿಯೋ ಮಾಡೋಕ್ಕೆ ಪ್ರೋತ್ಸಾಹ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.